ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ,
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
प्रिय किसान बहनों और भाइयों, नमस्कार। 29 मई से 12 जून तक चलेगा विकसित कृषि संकल्प अभियान। ये एक ऐसा अभियान है जिसमें कृषि वैज्ञानिक चलकर खुद आपके पास आएंगे, आपके गांव आएंगे, आपसे बात करेंगे, आपकी खेती और बागवानी की जरूरतों को समझेंगे और आपकी जरूरत के हिसाब से आपको समाधान भी बताएंगे। आप उनसे पूछ सकते हैं कैसे आपकी फसल अच्छी हो, उत्पादन कैसे बढ़े, लागत कैसे घटे, कौन सी नई तकनीकी अपनाएं, कीटों और रोगों से कैसे अपनी फसल को बचाएं। लेकिन यह अभियान केवल जानकारी नहीं है, समाधान लेकर आया है। तो भाई और बहनों, इस अभियान से जुड़िए, सवाल पूछिए, समाधान पाइए, उत्पादन बढ़ाइए, उत्पादन की लागत घटाइए और मिलकर बढ़ाइए विकसित खेती की ओर मजबूत कदम, क्योंकि जब खेती विकसित होगी तभी साकार होगा विकसित भारत का सपना। जय जवान, जय किसान, जय विज्ञान, जय अनुसंधान।
ಭಾರತದ ಆರ್ಥಿಕತೆಗೆ ಪ್ರಮುಖ ಕೊಡುಗೆ ನೀಡಿರುವ ಮುಖ್ಯ ವಲಯವೆಂದರೆ ಕೃಷಿ. ಅನೇಕ ಜನರಿಗೆ ಜೀವನೋಪಾಯವನ್ನು ಒದಗಿಸುತ್ತಿರುವ ಕೃಷಿಯು ಭಾರತದ ಜಿಡಿಪಿಗೆ ಗಣನೀಯ ಕೊಡುಗೆಯನ್ನು ನೀಡುತ್ತಿದೆ. ಕೃಷಿಯನ್ನು ಪ್ರಗತಿಯತ್ತ ಕೊಂಡೊಯ್ಯುವ ನಿಟ್ಟಿನಲ್ಲಿ ಭಾರತವು ಅನೇಕ ನೀತಿಯನ್ನು ಜಾರಿಗೆ ತಂದಿದೆ. ಡಿಜಿಟಲ್ ತಂತ್ರಜ್ಞಾನ ಮತ್ತು ಆಧುನಿಕ ಕೃಷಿ ತಂತ್ರಜ್ಞಾನಗಳನ್ನು ಕೃಷಿ ಅಭಿವೃದ್ಧಿಯಲ್ಲಿ ಬಳಸಲಾಗುತ್ತಿದೆ. ಕೃಷಿ ರಫ್ತುಗಳನ್ನು ಹೆಚ್ಚಿಸಲು ವಿವಿಧ ಉಪಕ್ರಮಗಳನ್ನು ಕೈಗೊಂಡಿದೆ. ರೈತರನ್ನು ಸ್ವಾವಲಂಬಿಗಳಾಗಿಸಲು ಕಾರ್ಯನಿರತವಾಗಿದೆ.
ಇದೀಗ ಕೇಂದ್ರ ಸರ್ಕಾರವು ಒಂದು ರಾಷ್ಟ್ರ, ಒಂದು ಕೃಷಿ, ಒಂದು ತಂಡ ಎನ್ನುವ ಪರಿಕಲ್ಪನೆಯಡಿಯಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನು ಕೈಗೊಂಡಿದೆ. ಮೇ 29ರಿಂದ ಆರಂಭಗೊಂಡಿರುವ ಈ ಅಭಿಯಾನವನ್ನು ಸುಮಾರು 700 ಜಿಲ್ಲೆಗಳಲ್ಲಿನ 65,000 ಗ್ರಾಮಗಳಲ್ಲಿ ನಡೆಸಲು ನಿರ್ಧರಿಸಿ ನುಡಿದಂತೆ ನಡೆಯುತ್ತಿದೆ. ನಮ್ಮ ಕರ್ನಾಟಕದಲ್ಲಿಯೂ ಬೆಳಗಾವಿ, ಮಂಡ್ಯ, ಮೈಸೂರು, ಮದ್ದೂರು, ರಾಮನಗರ, ಬಳ್ಳಾರಿ, ವಿಜಯಪುರ, ರಾಯಚೂರು, ಶಿವಮೊಗ್ಗ ಸೇರಿದಂತೆ ಇನ್ನಿತರೆ ಜಿಲ್ಲೆ, ತಾಲೂಕು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ನಡೆದಿದೆ. ರಾಜ್ಯದೆಲ್ಲೆಡೆ ನಡೆಯುತ್ತಿರುವ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಕಾರ್ಯಕ್ರಮವು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿಯೂ ಯಶಸ್ವಿಯಾಗಿ ಜರುಗುತ್ತಿದೆ. ಇತ್ತೀಚೆಗೆ ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ, ಸಾದಲಿ ಮತ್ತು ತಿಮ್ಮಸಂದ್ರ ಗ್ರಾಮದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಚಿಂತಾಮಣಿಯ ಕೃಷಿ ವಿಜ್ಞಾನ ಕೇಂದ್ರ, ಕೃಷಿ ಇಲಾಖೆ, ತೋಟಗಾರಿಕೆ, ರೇಷ್ಮೆ ಇಲಾಖೆ, ಗ್ರಾಮ ಪಂಚಾಯಿತಿ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಉದ್ದೇಶ ಮುಂಗಾರು ಹಂಗಾಮಿನಲ್ಲಿ ರೈತರು ಬೀಜಗಳ ಆಯ್ಕೆ ಕುರಿತು ರೈತರಿಗೆ ಮಾಹಿತಿ, ವಿಶ್ವವಿದ್ಯಾಲಯಗಳ ಮತ್ತು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಗಳಲ್ಲಿ ಬಿಡುಗಡೆಯಾಗಿರುವ ನೂತನ ತಂತ್ರಜ್ಞಾನಗಳ ಕುರಿತು ರೈತರಿಗೆ ಮಾಹಿತಿಯನ್ನು ನೀಡುವುದಾಗಿತ್ತು. ಕಾರ್ಯಕ್ರಮದಲ್ಲಿ ಚಿಂತಾಮಣಿಯ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ವಿಶ್ವನಾಥ್ ಅವರು ನೈಸರ್ಗಿಕ ಕೃಷಿಯ ಪ್ರಯೋಜನ, ಉದ್ದೇಶಗಳನ್ನು ರೈತರಿಗೆ ಮನವರಿಕೆ ಮಾಡಿಕೊಟ್ಟರು. ಇದರ ಜೊತೆಗೆ ರಾಸಾಯನಿಕ ಗೊಬ್ಬರಗಳ ಬಳಕೆ ಕಡಿಮೆ ಮಾಡಿ ಸಾವಯವ ಗೊಬ್ಬರಗಳ ಬಳಕೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಬೇಕೆಂದು ರೈತರಿಗೆ ತಿಳಿಸಿದರು.
ಸಾರಜನಕವನ್ನು ಸ್ಥಿರೀಕರಿಸುವಂಥದ್ದು. ಯಾವುದೇ ಕಾರಣಕ್ಕೂ ಈ ಗಿಡಗಳಿಗೆ ಗೊಬ್ಬರ ಬೇಕಾಗಿಲ್ಲ, ಯಾವುದೇ ಕಾರಣಕ್ಕೂ ನೀರು ಬೇಕಾಗಿಲ್ಲ. ಆ ದೇವ್ರು ಎಷ್ಟು ಶಕ್ತಿ ಕೊಟ್ಟಿನೋ ಗೊತ್ತಿಲ್ಲ, ತನ್ನ ಪಾಡಿ ತಾನೇ ಬೆಳಿತಾ ಇರ್ತದೆ. ಈ ಅಕ್ಕದ ಗಿಡ ನೋಡ್ರಿ ಹೆಂಗೆ ಎಷ್ಟು ಬಿಸಿಲು ಇರಲಿ ಅದು.
ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಕೃಷಿ ಇಲಾಖೆಯ ವತಿಯಿಂದ ವಿಕಸಿತ ಕೃಷಿ ಅಭಿಯಾನ ಮತ್ತು ಕೃಷಿಯ ಬಗ್ಗೆ ಮಾದರಿ ಕೃಷಿ ಮಾಡ್ತಕ್ಕಂಥದ್ದು ಇರ್ಬೋದು ಅಥವಾ ಕೃಷಿಯಲ್ಲಿ ಸುಧಾರಿತ ಬೇಸಾಯಗಳಿರ್ಬೋದು, ಅಲ್ಪಾವಧಿ ಮತ್ತು ದೀರ್ಘಾವಧಿ ಬೆಳೆಗಳ ಬಗ್ಗೆ ಈ ದಿನ ನಮ್ಮ ಗ್ರಾಮ ಕುರುಡಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ನಮ್ಮ ಇಲಾಖೆಯ ಅಧಿಕಾರಿಗಳು ಮತ್ತು ಕೃಷಿ ಇಲಾಖೆಯ ಅಧಿಕಾರಿಗಳು ಮತ್ತು ತೋಟಗಾರಿಕೆ ಇಲಾಖೆಯಿಂದ ಅಧಿಕಾರಿ ವರ್ಗದವರು ನಮ್ಮ ಗ್ರಾಮಕ್ಕೆ ಬಂದು ಈ ದಿನ ಗ್ರಾಮಸ್ಥರಿಗೆ ಮತ್ತು ಕೃಷಿಪರ ರೈತರಿಗೆ ಅಗತ್ಯವಾದಂತಹ ಮಾಹಿತಿಯನ್ನ ತುಂಬಾ ಎಳೆ ಎಳೆಯಾಗಿ ಬಿಡಿಸೋದ್ರ ಮೂಲಕ ಮತ್ತು ರೈತರಿಗೆ ಸುಲಭವಾದಂತಹ ವಿಧಾನದಲ್ಲಿ ಅವರಿಗೆ ಅರ್ಥವಾಗುವಂತಹ ರೀತಿಯಲ್ಲಿ ಇವತ್ತು ಯಾವ ಮಾದರಿ ಕೃಷಿಯನ್ನ ಮಾಡ್ಬೋದು, ರೈತ ಆ ಮಾದರಿ ಕೃಷಿಯಲ್ಲಿ ಯಾವ ಸಣ್ಣ ಅವಧಿನಲ್ಲಿ ಅತಿ ಹೆಚ್ಚು ಲಾಭವನ್ನ ಪಡಿಬಹುದು, ಹಾಗೆ ರೇಷ್ಮೆ ಕೃಷಿಯನ್ನ ಮಾಡಿ ಅದರಲ್ಲಿ ಹೇಗೆ ಮಾಸಿಕದಲ್ಲಿ ಅಗತ್ಯ ಲಾಭವನ್ನ ಪಡಿಬಹುದು ಅನ್ನೋದ್ರ ಬಗ್ಗೆ ಸವಿಸ್ತಾರವಾದಂತಹ ಮಾಹಿತಿಯನ್ನು ನೀಡಿದ್ದಾರೆ.
ವಿಜ್ಞಾನಿ ಪ್ರವೀಣ್ ಕುಮಾರ್ ಅವರು ಮಣ್ಣು ಪರೀಕ್ಷೆಯ ಉಪಯೋಗ, ಕೃಷಿಯಲ್ಲಿ ಯಾಂತ್ರೀಕರಣ, ತೋಟಗಾರಿಕಾ ಬೆಳೆಗಳಲ್ಲಿ ಸಮಗ್ರ ಬೆಳೆಯ ನಿರ್ವಹಣೆಯ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡರು.
ದಾಳಿಂಬೆ ಬೆಳೆಗೆ ಸೂಕ್ತವಾಗಿರುವಂತಹ ಒಂದು ಕೆಲವೊಂದು ಮಾಹಿತಿನ ರೈತರನ್ನೇ ಹಂಚ್ಕೊಂಡಿದ್ವಿ. ಅದು ಯಾವುದು ಅಂತಂದ್ರೆ 3 ತಂತ್ರಜ್ಞಾನಗಳ ರೈತರಿಗೆ ನಾವು ಮನವರಿಕೆ ಮಾಡಿಕೊಟ್ಟಿದ್ವಿ. ಒಂದನೇದಾಗಿ ಏನು ಅಂತಂದ್ರೆ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಿಂದ ಏನು ಮಾಡಿದ್ವಿ ಅಂತಂದ್ರೆ ಎರಡು ಟ್ರೀಟ್ಮೆಂಟ್ಸ್ ಕೊಟ್ಟಿದ್ವಿ. ಅದರಲ್ಲಿ ಅರ್ಕಾ ಮೈಕ್ರೋಬಲ್ ಕನ್ಸರ್ಷಿಯಾ ಮತ್ತು ಆಕ್ಟಿನೋ ಪ್ಲಸ್ ಅಂತ ಹೇಳಿ ಒಂದು ಟ್ರೀಟ್ಮೆಂಟ್ ಕೊಟ್ಟಿದ್ವಿ.
ಅರ್ಕ ಹಾಕ್ತೀನಿ.
ಎರಡನೇದಾಗಿ ಬಂದ್ಬಿಟ್ಟು NRC ಸೋಲಾಪುರಿಂದ ಇರುವಂತಹ ಟ್ರೀಟ್ಮೆಂಟ್ ಆಗಿರುವಂತಹ ಆಸ್ಪರ್ಜಿಲಸ್ ನೈಜರು, ವ್ಯಾಮು, ಟ್ರೈಕೋಡರ್ಮಾ ಈ 3 ಕಾಂಬಿನೇಷನ್ ಅಲ್ಲಿ ದಾಳಿಂಬೆ ಬೆಳೆಗೆ ನಾವು ಸಿಂಪಡಣೆ ಮಾಡಿದಾಗ ಏನಾಗುತ್ತೆ ಅಂದ್ರೆ ದಾಳಿಂಬೆ ಬೆಳೆಗೆ ಬರುವಂತಹ ಬ್ಯಾಕ್ಟೀರಿಯಾ ಬ್ಲೈಟ್ ಮತ್ತೆ ವಿಲ್ಟ್ ಅನ್ನೋ ರೋಗ ಏನಾಗುತ್ತೆ ತಡೆಗಟ್ಟೋದಕ್ಕೆ ತುಂಬಾ ಅನುಕೂಲ ಆಗ್ತಿತ್ತು.
ನಾವು ಕೃಷಿ ಸಂಶೋಧನಾ ಕೇಂದ್ರದಿಂದ ಬಂದು ಲಾಸ್ಟ್ ಟೈಮ್ ಬಂದು ತಾವು ತಮ್ಮ ಸಲಹೆಗಳಂತೆ ನಾವು ಟ್ರೀಟ್ಮೆಂಟ್ ಮಾಡಿದ್ವಿ. ಗಿಡಗಳಿಗೆ ತುಂಬ ಕಂಟ್ರೋಲ್ ಬಂದಿದೆ. ತಮ್ಮ ಮನೆ ಬಾಗಿಲಿಗೆ ಬಂದು ನಮ್ಮ ತೋಟಗಳಿಗೆ ಬಂದು ಎಲ್ಲ ನಮ್ಮದು ರೈತರಿಗೆ ತುಂಬ ಪ್ರಯೋಜನ ಆಗ್ತಾ ಇದೆ. ತೋಟಗಾರಿಕೆ ಇಲಾಖೆ ಆಗ್ಬೋದು, ಕೃಷಿ ಇಲಾಖೆ ಇರ್ಬೋದು, ಕೃಷಿ ಸಂಶೋಧನಾ ಕೇಂದ್ರದವರು ಬಂದು ನಮ್ಮ ತೋಟಗಳಿಗೆ ಬಂದು ರೈತರಿಗೆ ಅಗತ್ಯ ಮಾಹಿತಿ ಕೊಟ್ಟು ಒಳ್ಳೇದು ಮಾಡ್ತಾ ಇದ್ದಾರೆ.
ನಿಮ್ಮ ಪ್ರಕಾರ ವಿಜ್ಞಾನಿಗಳು, ಕೃಷಿ ಇಲಾಖೆಯವರು, ತೋಟಗಾರಿಕೆ ಇಲಾಖೆಯವರು ನಿಮ್ಮ ಮನೆ ಬಾಗಿಲಿಗೆ ಬಂದ್ಬಿಟ್ಟು ಎಲ್ಲ ಮಾಹಿತಿ ಹಂಚೋರು ಏನಾಗುತ್ತೆ, ನೀವು ಹುಡುಕೊಂಡು ಹೋಗುವಂತಹ ಸಮಸ್ಯೆ ಕಮ್ಮಿಯಾಗಿ ರೈತನಿಗೆ ಆಗುವಂತಹ ಒಂದು ನಷ್ಟವನ್ನು ಕಮ್ಮಿ ಮಾಡಿ ಆದಾಯ ಜಾಸ್ತಿ ಮಾಡೋದಕ್ಕೆ ಅನುಕೂಲ ಆಗ್ತಿದೆ ಅಂತ ನೀವು ಹೇಳ್ತಾ ಇದ್ದೀರಿ.
ಸೊ ನಷ್ಟ ಖಂಡಿತ ಆಗ್ತಾ ಇದೆ.
ಈ ಉದ್ದೇಶ ಏನಂದರೆ, ಕೃಷಿ ಇಲಾಖೆ ಎಲ್ಲ ಇಲಾಖೆಯ ಮಾಹಿತಿಯನ್ನು ರೈತರಿಗೆ ತಲುಪಿಸಬೇಕು ಅಂತೇಳಿ ಒಂದು ಉದ್ದೇಶದಿಂದ ನಾವು ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಪ್ರಗತಿಪರ ರೈತರು ಮತ್ತು ರೈತ ಮಹಿಳೆಯರಿಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಈ ದಿನ ನಿಮ್ಮೂರಲ್ಲೇ ಪಟ್ಟಣಹಳ್ಳಿ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಸಭಾಂಗಣದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಾವೇನು ಕೇಳ್ತೀವಿ ಅಂದರೆ, ಈ ಕಾರ್ಯಕ್ರಮದಿಂದ ರೈತರಿಗೆ ಯಾವ ರೀತಿ ಬೆನಿಫಿಟ್ ಆಗ್ತಾ ಇದೆ, ನಿಮಗೂ ಯಾವ ರೀತಿ ಅನುಕೂಲ ಆಗ್ತಾ ಇದೆ ಅನ್ನೋದು ನಮ್ಮ ರೈತ ಬಾಂಧವರಿಗೆ ತಿಳಿಸ್ಬೇಕು ಅಂತೇಳಿ ನಾನು ಕೃಷಿ ಇಲಾಖೆ ಮತ್ತು ಕೃಷಿ ವಿಜ್ಞಾನ ಕೇಂದ್ರದಿಂದ ನಾನು ಕಳಕಳಿಯಾಗಿ ಕೇಳ್ಕೊತಾ ಇದ್ದೀನಿ.
ಸರ್, ನೀವು ಲಾಸ್ಟ್ ಟೈಮು ಬಂದು ನಮ್ಮ ತೋಟಕ್ಕೆ ಬಂದು ನೀವು ನಮಗೆ ಒಂದು ಸ್ವಲ್ಪ ಡೆಮೋ ಕೊಟ್ಟಿದ್ವಿ. ಏನದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಆಗಲಿ, AMC ಆಗಲಿ, ಅದ್ರ ಬಗ್ಗೆ ರೈತರಿಗೆ ಮತ್ತು ಯಂಗ್ ಫಾರ್ಮರ್ಸ್ಗೆ ನಿಮ್ಮ ಕಡೆಯಿಂದ ಸಿಗುವಂಥ ಫೆಸಿಲಿಟೀಸು, ಗಿಡ ಪ್ಲಾಂಟೇಷನ್ ಮಾಡೋದಕ್ಕೆ ಅದರಿಂದ ಬರೋ ಸಬ್ಸಿಡಿ, ಮತ್ತು ಇವ್ರಿಗೆ ಈಗ ಯಂಗ್ ಫಾರ್ಮರ್ಸ್ ಏನು ಲೇಟೆಸ್ಟ್ ಟೆಕ್ನಾಲಜೀಸ್ ಬರ್ತಿದೆಯೋ ಅದ್ರ ಬಗ್ಗೆ ಎಲ್ಲ ನೀವು ನಮಗೆ ಇನ್ಫಾರ್ಮೇಷನ್ ಕೊಡ್ತಿದ್ದೀರಾ. ಅದರಿಂದ ಮುಂಚೆ ಥರ ಪ್ರೊಸೆಸ್ ಡಿಲೇ ಆಗ್ತಿಲ್ಲ, ಮತ್ತು ಆಗುವಂಥ ಖರ್ಚುಗಳು ತುಂಬ ಕಡಿಮೆ ಆಗ್ತಿದ್ದಾವೆ, ಬಟ್ ರಿಸಲ್ಟ್ಸು ಬೇಗ ಸಿಗ್ತಾ ಇದೆ.
ಇದರಲ್ಲಿ ಬರೇ 8ರಿಂದ 12 ದಿವಸಕ್ಕೆ ಏನ್ ಮಾಡ್ತಾರೆ, ಸ್ಪ್ರೇ ಮಾಡ್ತಾರೆ. ಸೊ ಇದು ಬಂದ್ಬಿಟ್ಟು ಇಫ್ಕೋ ಕಂಪ್ನಿ, ಚಿಕ್ಕಬಳ್ಳಾಪುರದ ಕಂಪ್ನಿ ಇರುತ್ತೆ. ಯಾರಾದ್ರೂ ಅವಶ್ಯಕತೆ ಇದ್ರೆ ನೀವು ಸಿಂಪಡಣೆ ಮಾಡಿಸ್ಕೋಬಹುದು. ಬಟ್ OPP ಬರಲ್ಲ ಇವರು, ಮಿನಿಮಮ್ 10 ಎಕರೆ ಇರಬೇಕು.
ಸುತ್ತಮುತ್ತ ರೈತರು ತೊಗರಿ ಎಲ್ಲ ಬೆಳಿತಿದ್ದ ಒಂದಷ್ಟು ಜನ ಮಾತಾಡ್ಕೊಂಡು ಕರ್ಸ್ಕೊಂಡ್ರೆ ಇವ್ರು ಬಂದ್ಬಿಟ್ಟು ನಿಮ್ಗೆ ಸಿಂಪಡಣೆ ಮಾಡ್ಕೊಡ್ತಾರೆ. ಒಂದ್ ಎಕರೆಗೆ 600 ರೂಪಾಯಿ ಚಾರ್ಜ್ ಮಾಡ್ತಾರೆ. ಎಷ್ಟು ಚಾರ್ಜ್ ಮಾಡ್ತಾರೆ? 600 ರೂಪಾಯಿ ಚಾರ್ಜ್ ಮಾಡ್ತಾರೆ. ತುಂಬಾ ಎಫೆಕ್ಟಿವ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಗಿಡ 2 ಅಡಿ 3 ಅಡಿ ಇತ್ತಂದ್ರೆ ಅದ್ರ ಮೇಲೆ 2 ಅಡಿ ಅಷ್ಟೇ ಹೈಟ್ ಅಲ್ಲಿ ಏನ್ ಮಾಡುತ್ತೆ, ಸಿಂಪಡಣೆ ಮಾಡ್ಕೊಡುತ್ತೆ. ಎಲ್ಲಾ ರೈತರಿಗೂ ಬಹಳ ಅನುಕೂಲ ಆಗ್ತಾ ಇದೆ. ದಿನೇ ದಿನ ಏನಾಗ್ತದೆ, ಲೇಬರ್ಸ್ ಸಿಗ್ತಾ ಇಲ್ಲ. ಅದರ ಪರ್ಯಾಯ ಮಾರ್ಗವಾಗಿ ಈ ಡ್ರೋನ್ ಟೆಕ್ನಾಲಜಿ ಅಂತೇಳಿ ನಾವು ಹೊಸದಾಗಿ ಆವಿಷ್ಕಾರ ಮಾಡಿದ್ವಿ. ಸೊ ಇದನ್ನ ನಾವೇ ಕೊಂಡ್ಕೋಬೇಕು ಅಂದ್ರೆ 6ರಿಂದ 7 ಲಕ್ಷ ರೂಪಾಯಿ ಖರ್ಚಾಗುತ್ತೆ.
8 ಲಕ್ಷ.
8 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಅಷ್ಟೆಲ್ಲ ನಮ್ಮ ರೈತರಿಗೆ ಇನ್ವೆಸ್ಟ್ಮೆಂಟ್ ಮಾಡಕ್ಕಾಗಲ್ಲ. ಅದಕ್ಕೋಸ್ಕರ ಇದನ್ನ ಬಾಡಿಗೆ ಸೇವೆಯಲ್ಲಿ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದಾರೆ. ಸೊ ಇದು ಚಿಕ್ಕಬಳ್ಳಾಪುರದಲ್ಲಿ ಇರುತ್ತೆ. ಅವ್ರ ನಂಬರ್ ಕೊಡ್ತಾರೆ ಮತ್ತೆ ಅವ್ರ ವಿಸಿಟಿಂಗ್ ಕಾರ್ಡ್ ಕೊಡ್ತಾರೆ. ನೀವು ಯಾರಿಗಾದ್ರೂ ಬೇಕು ಅಂದ್ರೆ ಒಂದ್ 8-10 ಜನ, ಇವಾಗ ತೊಗರಿ ಮಾಡ್ಕೊಳ್ಳಿ, ಇವಾಗ ಮಾವು ಇದೆ ಮಾವು ಮಾಡ್ಕೊಳ್ಳಿ, ಇಲ್ಲಾಂದ್ರೆ ದಾಳಿಂಬೆ ಮಾಡ್ಕೊಳ್ಳಿ, ಟೊಮೊಟೊ ಕಟ್ಟಿದ ಮೇಲೆ ಮಾಡ್ಕೋಬೇಕು, ಫಸ್ಟಿಗೆ ಮಾಡ್ಬಾರ್ದು. ನಾವು ಕೋಲ್ ಹಾಕ್ತೀವಲ್ಲ, ಕೋಲ್ ಹಾಕಿದ್ಮೇಲೆ ಸಿಂಪಡಣೆ ಮಾಡ್ಕೋಬೇಕು. ಇಷ್ಟು ಬೆಳೆಗೆಲ್ಲ ತೋಟಗಾರಿಕೆ ಬೆಳೆಗೆಲ್ಲ ಮಾಡ್ಕೋಬಹುದು. ತರಕಾರಿ ಬೆಳೆಗೆ ಮಾತ್ರ ನಾವು ತೆತ್ತಿರ್ತೀವಲ್ಲ, ಅಂತ ಬೆಳೆಗೆ ಮಾಡಕ್ಕಾಗಲ್ಲ, ಒಳಗಡೆ ಮಾಡ್ಬೇಕಾಗತ್ತೆ, ಅಂತ ಕಡೆ ಮಾಡಕ್ಕಾಗಲ್ಲ. ಸೊ ಇಲ್ಲಿ ಇದ್ದಂತಹ ಮಾವು ಆಗಿರ್ಬೋದು, ಅದಾದ್ಮೇಲೆ ಇವಾಗ ಡ್ರೋನ್, ಇವಾಗ ತೆಂಗಿನ ಗಿಡ ಇರುತ್ತೆ, ತೆಂಗಿನ ಗಿಡ ಮ್ಯಾಕ್ ಸ್ಪ್ರೇ ಮಾಡೋಕ್ಕಾಗುತ್ತೆ, ನಮ್ ಕೈಯಲ್ಲಿ ಸ್ಪ್ರೇ ಮಾಡಕ್ಕಾಗಲ್ಲ. ಅವಾಗ ಇದೇ ಮಾಡುತ್ತೆ, ಸ್ಪ್ರೇ ಈಸಿಯಾಗಿ ಮಾಡ್ಕೊಡುತ್ತೆ. ಸೊ ವಿಕಸಿತ ಸಂಕಲ್ಪ ಕೃಷಿ ಯಾತ್ರೆಯನ್ನ, ಆಂದೋಲನವನ್ನ ಈ ಒಂದು ಗ್ರಾಮದಲ್ಲಿ ಹಮ್ಮಿಕೊಂಡಿದೀವಿ. ಇದೇ ರೀತಿಯಾಗಿ ಆ ತಾಲೂಕಿನ, ಜಿಲ್ಲೆಯ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೀವಿ. ಸೊ ಮುದುಗೆರೆ ಗ್ರಾಮದ ನಿವಾಸಿಗಳಾಗಿರುವಂತಹ ಅವರು ಇಲ್ಲಿ ಬಾಳೆ ಬೆಳೆಯನ್ನ ಬೆಳೀತಾ ಇದ್ದಾರೆ. ಇವರು ಬಾಳೆ ಬೆಳೆ ಬೆಳೆಯಕ್ಕಿಂತ ಮುಂಚೆ ಕೃಷಿ ವಿಜ್ಞಾನ ಕೇಂದ್ರ ಸಂಪರ್ಕದಲ್ಲಿ ನಿರಂತರವಾಗಿರ್ತಾರೆ. ಇವರು ಯಾವ ರೀತಿಯಾಗಿ ಈ ಒಂದು ಕೃಷಿನ, ತಮ್ಮ ಬಾಳೆ ಕೃಷಿನ ಅವಲಂಬನೆ ಮಾಡ್ಕೊಂಡಿದ್ದಾರೆ ಅಂತೇಳಿ ಅವರ ಮಾತುಗಳೆಲ್ಲ ಕೇಳ್ತಾ ಹೋಗೋಣ. ಸರ್ ನಮಸ್ಕಾರ. ಸರ್, ತಮ್ಮ ಅಭಿಪ್ರಾಯವನ್ನು ಹೇಳಿ ಸರ್, ಯಾವ ರೀತಿಯಾಗಿ ನೀವು ಮುಂದುವರ್ಸ್ಕೊಂಡು ಬಂದಿದ್ರೆ ಕೃಷಿನ, ಕೃಷಿ ಇಲಾಖೆ ಮತ್ತೆ ಕೃಷಿ ವಿಜ್ಞಾನ ಕೇಂದ್ರ ನಿಮ್ಗೆ ಯಾವ ರೀತಿಯಾಗಿ ಸಹಾಯ ಮಾಡ್ತಾ ಇದೆ, ತಂತ್ರಜ್ಞಾನಗಳು ಯಾವ ರೀತಿ ನಿಮಗೆ ಕೊಡ್ತಾ ಇದೆ, ಇವಾಗ ನೀವು ಸ್ವಲ್ಪ ಮಾಹಿತಿ ಹಂಚ್ಕೊಳ್ಳಿ ಸರ್.
ನಾವು ಮೊದಲು ಏನು ಮಾಡಿದ್ವಿ ಅಂದರೆ ಉಳುಮೆಗೋಸ್ಕರ ಮಾಗಿ ಉಳುಮೆ ಮಾಡ್ತೀವಿ ನಾವು. ಮತ್ತು ಜೀನಿ ಭಾಳ ಹೇಳ್ಬೇಕು ಅಂತೇಳಿ ನಾವು ಕೃಷಿ ನಮ್ಮ ಇಲಾಖೆಯವ್ರನ್ನ ಕೇಳಿದ್ವಿ. ಇಲಾಖೆಯವರು ಅದಕ್ಕೆ ಯಾವ ತರಬೇಕಂತಂತೇಳಿ ಮತ್ತು ಜೀನಿನ ಸೆಲೆಕ್ಷನ್ ಮಾಡಿದ್ವು ಅದರಲ್ಲಿ. ಮತ್ತು ಏನು ಮಾಡಿದ್ವಿ ಅಂತಂದರೆ ಟ್ರೀಟ್ಮೆಂಟ್ಗೆ ಬೀಜೋಪಚಾರಕ್ಕೆ ಸಸಿಗಳನ್ನ ಬೀಜೋಪಚಾರದಲ್ಲೇ ಮಾಡಿದ್ವಿ. ಅಂದರೆ ಟ್ರೈಕೋಡರ್ಮಾ ಆಗಿರ್ಬೋದು, ಬೀಜೋಪಚಾರ ಮಾಡಿದ್ವಿ.
ಅಪ್ಪೇಗೌಡನಹಳ್ಳಿಯಲ್ಲಿ ನಾವು ಹಲವಾರು ರೈತರುಗಳನ್ನ ಆಯ್ಕೆ ಮಾಡಿಕೊಂಡು ನಮ್ಮ ಒಂದು ಟೆಕ್ನಾಲಜಿಗಳನ್ನ ಅವ್ರಿಗೆ ಡೆಮಾನ್ಸ್ಟ್ರೇಷನ್ ಮಾಡ್ತಾ ಇದ್ವಿ. ಅದರಲ್ಲಿ ಸೊ ಅಪ್ಪೇಗೌಡನಹಳ್ಳಿ ಗ್ರಾಮದ ಪ್ರಗತಿಪರ ರೈತರಾಗಿರುವಂತಹ ಮುನೇಂದ್ರ ಅವರ ತೋಟಕ್ಕೆ ನಾವು ಹಲವಾರು ತಂತ್ರಜ್ಞಾನಗಳನ್ನ ಪರಿಚಯ ಮಾಡ್ಕೊಟ್ಟಿದ್ವಿ. ಅದರಲ್ಲಿ ಪ್ರಮುಖವಾಗಿ ನಾವು ಗುಲಾಬಿ ಗಿಡಕ್ಕೆ ಕೆಲವೊಂದು ತಂತ್ರಜ್ಞಾನ ಪರಿಚಯ ಮಾಡ್ಕೊಂಡಿದ್ವಿ. ಸೊ ತಮ್ಮ ಅಭಿಪ್ರಾಯ ಹೇಳ್ಬೇಕು ಸರ್, ಟೆಕ್ನಾಲಜಿ ಯಾವ ರೀತಿ ವರ್ಕ್ ಮಾಡ್ತಿದೆ ಅಂತ ಹೇಳಿ.
ನೀವು ಹೇಳಿರ್ತಕ್ಕಂಥ ಟೆಕ್ನಾಲಜಿ, ನೀವು ಕೊಟ್ಟಿರ್ತಕ್ಕಂಥ ಈ ಸೂಡೋಮೋನಸ್ಸು ಇವು ನಾವು ಹಾಕಿ ನಾಟಿ ಮಾಡಿದ್ರಿಂದ ಗಿಡ ಸಾಯೋದು ನಿಂತೋಯ್ತು. ಮತ್ತು ನೀವು ಈ ಅಂಟು ಸೀಟುಗಳನ್ನು ಕೊಟ್ಟು, ಅಂಟು ಪಟ್ಟಿಗಳನ್ನು ಕೊಟ್ಟು ಈ ರೋಗನ ಕೀಟಾಣುಗಳ ರಸ ಇರೋ ಕೀಟಗಳು ಅದರಲ್ಲಿ ಅಂಟು ಮೆತ್ಕೊಂಡು ಅದಕ್ಕೆ ಕಂಟ್ರೋಲ್ ಆಗಿದೆ.
ಅಂಟು ಬಟ್ಟೆಗಳು. ಮರದ ರಸ ಇರೋ ಕೀಟಗಳೆಲ್ಲ ನೀವು ಓಕೆ.
ಮತ್ತು ಈ ರೋಸ್ ಮಿಕ್ಸರ್ ಅಂತೇಳಿ ಕೊಟ್ಟಿದ್ರಿ, ಅದನ್ನು ಹಾಕಿದಾಗ ಒಳ್ಳೆ ಕಲರ್ ಬಂತು, ಇದು ತೋಟ ಉದ್ದ ಬಂದು ಒಳ್ಳೆ ಇಳುವರಿ ಬಂತು ನಮಗೆ.
ಹೂವಿನ ಗುಣಮಟ್ಟ ತುಂಬಾ ಚೆನ್ನಾಗಿ ಬಂತು.
ಗುಣ ಮುಂದೆ ಚೆನ್ನಾಗಿದೆ, ಅದರಿಂದ ಒಳ್ಳೆ ಇಳುವರಿ ಬಂದು ನಮಗೆ ಆದಾಯ ಚೆನ್ನಾಗಿ ಬಂದಿದೆ. ಇದೇ ರೀತಿ ನೀವು ಹೇಳಿರ್ತಕ್ಕಂಥ ಇದನ್ನು ನಾವು ಮುಂದುವರಿಸ್ಕೊಂಡು ನೆಕ್ಸ್ಟ್ ಬೆಳೆಗೂ ನಾವು ಮುಂದುವರಿಸ್ತೀವಿ ಅಂತ.
ಡಾಕ್ಟರ್ ತನ್ವೀರ್ ಅಹಮದ್ ಅವರು ಬೀಜೋಪಚಾರದ ಮಹತ್ವ ಹಾಗೂ ವೈಜ್ಞಾನಿಕ ಬೀಜೋಪಚಾರದ ಕುರಿತು ಮಾಹಿತಿಯನ್ನು ಪ್ರಾಯೋಗಿಕವಾಗಿ ತಿಳಿಸಿ ಹೇಳಿದರು.
ಮಾಡಬೇಕಾಗುತ್ತೆ. ಅದಾದ್ಮೇಲೆ ಇನ್ನೊಂದಿರೋದು ಏನಪ್ಪಾ ಅಂತ ಹೇಳಿದ್ರೆ, ನಾವು ಬೀಜೋಪಚಾರವನ್ನ ಮಾಡಬೇಕಾಗುತ್ತೆ. ಏನಿದು ಬೀಜೋಪಚಾರ? ಬೀಜಗಳನ್ನ ನಾವು ಉಪಚಾರ ಮಾಡೋದನ್ನೇ ಬೀಜೋಪಚಾರ ಅಂತ ಹೇಳ್ತೀವಿ. ಈಗ ತೊಗರಿಗೆ ನಾವು ತೊಗರಿ ಅಂತ ನಾವು ತಗೊಂಡಾಗ ಅದು ದ್ವಿದಳ ಧಾನ್ಯ ಆಗಿರೋದ್ರಿಂದ ನಾವು ರೈಸೋಬಿಯಂ ಅನ್ನುವಂತಹ ಒಂದು ಸೂಕ್ಷ್ಮಾಣು ಜೀವಿಯಿಂದ ನಾವು ಅದನ್ನ ಬೀಜೋಪಚಾರವನ್ನ ಮಾಡ್ತೀವಿ. ಅದೇ ರೀತಿಯಲ್ಲಿ ಈ ಒಂದು ತೊಗರಿಯಲ್ಲಿ ಏನಾಗುತ್ತೆ, ನಮ್ಗೆ ಸೊರಗು ರೋಗ ಜಾಸ್ತಿ, ಕರೆಕ್ಟ್ ಅಂದ್ರೆ ಬಿಟ್ಟು ಅದು ಗಿಡ ಬಂದ್ಬಿಡೋದೆಲ್ಲ ಗಿಡ ಸಾಯ್ತಾ ಇರುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಟ್ರೈಕೋಡರ್ಮಾ ಅನ್ನುವಂತಹ ಸೂಕ್ಷ್ಮಾಣು ಜೀವಿಯಿಂದ ನಾವು ಅದನ್ನ ಬೀಜೋಪಚಾರನ ಮಾಡ್ತೀವಿ. ಆ ಬೀಜೋಪಚಾರ ಮಾಡಿದಾಗ ಏನಾಗುತ್ತೆ, ಬೆಳೆಗಳಲ್ಲಿ ಒಂದು ಬೀಜದ ಮೊಳಕೆ ಪ್ರಮಾಣ ಹೆಚ್ಚಾಗುತ್ತೆ. ಅದಷ್ಟೇ ಅಲ್ಲದೆ ಆ ಒಂದು ಗಿಡ ಬರುವಂತಹ ಗಿಡ ಬೆಳೆಯುವಂತಹ ಬೆಳೆಯಲ್ಲಿ ರೋಗ ನಿರೋಧಕತೆ ಹೆಚ್ಚಾಗುತ್ತೆ.
ವಿಜ್ಞಾನಿ ಡಾಕ್ಟರ್ ಸಂಧ್ಯಾ ಅವರು ಮಣ್ಣು ಪರೀಕ್ಷೆಯ ಮಹತ್ವ, ಮಣ್ಣಿನ ಮಾದರಿ ತೆಗೆಯುವ ವಿಧಾನದ ಕುರಿತು ವೈಜ್ಞಾನಿಕ ಮಾಹಿತಿ ನೀಡಿದರು.
ರೈತರು ಮಣ್ಣಿನ ಮಾದರಿ ತಗೋಬರ್ತಾರೆ. ಎಲ್ಲೆಲ್ಲಿ ತಗೋಬಾರ್ದು, ನಿಮ್ಮ ಹೊಲಗಳಲ್ಲಿ ಎಲ್ಲೆಲ್ಲಿ ಮಣ್ಣಿನ ಮಾದರಿನ ತಗೋಬಾರ್ದು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಬದುಗಳ ಹತ್ರ ತೆಗಿಬಾರ್ದು. ಎಲ್ಲಿ ಗಿಡ ಇದೆ, ಗಿಡದ ನೇರಕ್ಕೆ ಅದರದ್ದು ಏನೋ ಸುತ್ತ ಅಳತೆಯಲ್ಲಿ ಅದರ ನೆರಳು ಬೀಳುತ್ತೆ, ಆ ಆಳದಲ್ಲಿ ತೆಗಿಬಾರ್ದು. ಗೊಬ್ಬರ ಹಾಕಿರುವ ಜಾಗದಲ್ಲಿ ತೆಗಿಬಾರ್ದು. ನಿಮ್ಮ ಜಮೀನಿನಲ್ಲಿ ಲೈಟ್ ಕಂಬ ಇದೆ, ಲೈಟ್ ಕಂಬದ ಕೆಳಗಡೆ ಮಣ್ಣಿನ ಮಾದರಿ ತೆಗಿಬಾರ್ದು. ಅದೇ ರೀತಿ ನೀರು ನಿಂತಿರುವ ಜಾಗದಲ್ಲಿ ತೆಗಿಬಾರ್ದು. ಎಷ್ಟು ಆಳದಿಂದ ಮಣ್ಣು ತೆಗಿಬೇಕು? ಒಂದು ಮುಕ್ಕಾಲು ಅಡಿಯಿಂದ 1 ಅಡಿ ಆಳದಿಂದ, ಅಂದ್ರೆ 15ರಿಂದ 20 ಸೆಂಟಿಮೀಟರ್ ಆಳದಿಂದ ಮಣ್ಣನ್ನ ತೆಗಿಬೇಕು. ಇನ್ನು ಮೂರನೇ ಕ್ವಶನ್, ಯಾವ ತರ ಮಣ್ಣನ್ನ ಮಾದರಿನ ತೆಗೆಯುವುದು? ನೀವು ಒಂದು ಸ್ಪಾಟ್ಗೆ ಹೋಗಿದ್ದೀರಾ ನಿಮ್ ಜಾಗದಲ್ಲಿ ಅಂತಂದ್ರೆ ಮೇಲ್ಗಡೆ ಎಲ್ಲ ಕಸ ಕಡ್ಡಿನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಅದಾದ್ಮೇಲೆ ಒಂದು ಗುದ್ಲಿ ತಗೊಂಡು ಒಂದು ವಿ ಆಕಾರದಲ್ಲಿ ಅದನ್ನ ಕಟ್ ಮಾಡ್ಬೇಕು. ವಿ ಆಕಾರದಲ್ಲಿ ಅಂತಂದ್ರೆ ಆ ಕಡೆ ಒಂದ್ಸಲ ಈ ಕಡೆ ಒಂದ್ಸಲ ಗುದ್ಲಿ ಹಾಕಿದ್ರೆ ವಿ ಆಕಾರ ಬಂದೇ ಬರುತ್ತೆ. ನೀವೇನು ವಿನೇ ಯುನೇ ಮಾಡ್ಬೇಕು ಅಂತ ಏನಿಲ್ಲ, ಆ ಕಡೆ ಒಂದ್ಸಲ ವಿ ಆಕಾರ ಆಗುತ್ತೆ. ಒಳಗಡೆ ಸೇರಿರೋ ಮಣ್ಣನ್ನೆಲ್ಲ ತೆಗೆದು ಹೊರಗಡೆ ಹಾಕ್ಬೇಕು. ಈ ವಿ ಆಕಾರ ಬಂದಿರುವ ಇಂಥ ಜಾಗದಲ್ಲಿ 1 ಇಂಚು ಮಣ್ಣನ್ನ ಈ ಕಡೆ ಮತ್ತು ಈ ಕಡೆ ಕೆರೆದ್ಬಿಟ್ಟು ಆ ಮಣ್ಣನ್ನ ತೆಗಿಬೇಕು.
ಸೊ 1 ಎಕರೆ ಜಮೀನಿದೆ, ಎಷ್ಟು ಕಡೆಯಲ್ಲಿ ಮಣ್ಣು ತೆಗಿಬೇಕು? 1 ಎಕರೆಯಿಂದ 5ರಿಂದ 6 ಕಡೆಯಲ್ಲಿ ಈ ತರ ಮಣ್ಣನ್ನು ತೆಗಿಬೇಕು. ಈ ತರ ಮಣ್ಣು ಒಂದು 5ರಿಂದ 6 ಕಡೆ ತೆಗೆದಾಗ ನಮಗೊಂದು 3ರಿಂದ 4 ಕೆಜಿ ಮಣ್ಣು ಕಲೆಕ್ಷನ್ ಆಗುತ್ತೆ. ನಮಗೆ ಪ್ರಯೋಗಾಲಯದಲ್ಲಿ ಮಣ್ಣು ಪರೀಕ್ಷೆ ಮಾಡೋದಕ್ಕೆ 3ರಿಂದ 4 ಕೆಜಿ ಮಣ್ಣು ಬೇಕಾಗಿಲ್ಲ. 300ರಿಂದ 500 ಗ್ರಾಮ್ ಅಂದ್ರೆ ಅರ್ಧ ಕೆಜಿ ಅಥವಾ ಅದಕ್ಕಿಂತ ಕಡಿಮೆ ಮಣ್ಣು ಸಾಕು. ಈ ತರ 5ರಿಂದ 6 ಕಡೆ ಮಣ್ಣು ಏನು ಸಂಗ್ರಹಿಸ್ತೀರಾ ಅದನ್ನ ಒಂದು ಚೀಲದ ಮೇಲೆ, ಶುಭ್ರವಾಗಿರೋ ಚೀಲ, ಯಾವುದೇ ಕಾರಣಕ್ಕೂ ಗೊಬ್ಬರದ ಚೀಲನ ತಗೋಬಾರ್ದು. ಶುಭ್ರವಾಗಿರೋ ಚೀಲದ ಮೇಲೆ ಚೆನ್ನಾಗಿ ಅದನ್ನ ಹರಡಬೇಕು. ಹರಡಿದ ಮೇಲೆ ಒಂದು ಪ್ಲಸ್, ಕೈಯಲ್ಲೇ ಬೆರಳಲ್ಲೇ ಒಂದು ಪ್ಲಸ್ ಅಂತ ಚಿಹ್ನೆ ಮಾಡಬೇಕು. 4 ಭಾಗ ಆಗುತ್ತೆ, 1, 2, 3, 4. ಅದರಲ್ಲಿ 2 ಭಾಗನ ತೆಗೆದು ಬಿಡಬೇಕು, ಇನ್ನೆರಡು ಭಾಗನ ಒಟ್ಟಿಗೆ ಸೇರಿಸ್ಕೋಬೇಕು. ಈ ತರನೇ 4ರಿಂದ 5 ಸಲ ಮಾಡಿದಾಗ ನಿಮಗೊಂದು 500 ಗ್ರಾಮ್ ಮಣ್ಣು, 300ರಿಂದ 500 ಗ್ರಾಮ್ ಮಣ್ಣು ಅಲ್ಲಿ ಸಿಗುತ್ತೆ. ಅದನ್ನ ಒಂದು ಶುಭ್ರವಾದ ಕವರಲ್ಲಿ ಹಾಕೊಂಡು ತಗೊಂಡೋಗಿ ಪ್ರಯೋಗಾಲಯಕ್ಕೆ ಸಲ್ಲಿಸಬೇಕು.
ಪ್ರಗತಿಪರ ಕೃಷಿಕ ಶಿವಾರೆಡ್ಡಿ ಅವರು ತಾವು ಕೈಗೊಂಡ ಕೃಷಿಯ ಕುರಿತು ತಮ್ಮ ಅನುಭವವನ್ನು ಹಂಚಿಕೊಂಡದ್ದು ಹೀಗೆ.
ಚಿಂತಾಮಣಿ KVKಯಿಂದ ಹೂಗುಚ್ಚ ಅನ್ನೋ ಒಂದು ಕಾರ್ಯಕ್ರಮ ನಮ್ಮ ಗ್ರಾಮನ ಆಯ್ಕೆ ಮಾಡ್ಕೊಂಡಿದ್ರು. ಆ ಗ್ರಾಮಕ್ಕೆ ಸತತವಾಗಿ ವಿಜ್ಞಾನಿಗಳ ಜೊತೆ ನಮಗೆ ಭಾಳ ಸಂಪರ್ಕ ಆಯಿತು. ಅವ್ರು ಬಂದರೆ ನಮಗೆ ಒಂಥರ ಹಬ್ಬದ ವಾತಾವರಣ. ಯಾಕೆಂತಂದರೆ ಅವ್ರ ಕಡೆಯಿಂದ ನಮ್ಗೆ ಮಾಹಿತಿಯನ್ನು ಸಿಗ್ತದೆ ಅಂತ. ಯಾಕಂದರೆ ನಮಗೂ ಅಲ್ಪ ಸ್ವಲ್ಪ ಗೊತ್ತಿರ್ತದೆ ಅಷ್ಟೇ, ಆದರೆ ಪೂರ್ತಿ ವಿವರ ನಮ್ಗೆ ಗೊತ್ತಿರಲಿಲ್ಲ. ಆದರೆ ಅವರು ಬಂದಾಗಿದ್ದ ತಕ್ಷಣವೇ ಒಂದು ಏನೋ ಒಂದು ಕಾರ್ಯಕ್ರಮ ಮಾಡ್ತಿದ್ರು, ಪ್ರತಿಯೊಂದು ಬೆಳೆಗೂ ಏನು ವಿಸಿಟ್ ಮಾಡ್ತಿದ್ರು, ಅಲ್ಲಿ ಏನು ತೊಂದರೆ ಇತ್ತು ಗ್ರಾಮದಲ್ಲಿ, ಆ ತೋಟಗಳಲ್ಲಿ ಬಂದಿರತಕ್ಕಂಥ ರೋಗ ಬಾಧೆಗಳಿರ್ಬೋದು, ಆಮೇಲೆ ಮಣ್ಣು ಪರೀಕ್ಷೆ ಯಾವ ಥರ ಮಾಡಬೇಕು. ಮತ್ತು ಹೀಗೆ ಬರ್ತಾ ಬರ್ತಾ ಏನಾಗಿದೆ ಅಂತಂದರೆ, ಹಿಂದೆ ಎಲ್ಲನೂ ಸಾವಯವ ಕೃಷಿಯಾಗಿ ನಾವು ಮಾಡ್ತಿದ್ವಿ. ಈಗ ಬರ್ತಾ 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 ಏನಾಗಿದೆ, ನಾವು ರಾಸಾಯನಿಕ ಕೃಷಿಯಾಗಿ ಹೋಗ್ಬಿಟ್ಟಿದ್ವಿ. ಅಂದರೆ ಇವತ್ತು DAP, urea ಈ ಥರದ ರಾಸಾಯನಿಕವಾಗಿ ಹಾಕಿ ಬೆಳೆಯುವಂಥದ್ದು. ಈಗ ಏನಾಗಿದೆ ಅಂದರೆ ಆರೋಗ್ಯದ ಮೇಲೆ ಭಾಳಷ್ಟು ಪರಿಣಾಮಗಳನ್ನು ಬೀರಿದೆ. ಈಗಾಗಲೇ ಹಾಸ್ಪಿಟ್ಲು ಅಂತಂದರೆ ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚಾಗುವಂಥ ಪರಿಸ್ಥಿತಿ ನಾವು ನೋಡ್ತಾ ಇದ್ದೀವಿ. ಆಮೇಲೆ ಈಗ ನಾವು ಯಾವುದೇ ಬೆಳೆಗಳು ಬೆಳೆದ್ರೆ ಅದರಲ್ಲಿ ಸತ್ವಗಳಿರಲ್ಲ, ಯಾಕಂದರೆ ನಾವು ರಾಸಾಯನಿಕ ಹಾಕಿ ಬೆಳೆದಿರ್ತಕ್ಕಂಥದ್ದು. ಹಾಗಾಗಿ ಮತ್ತೆ ನಾವು ಈಗ ಸಾವಯವ ಕೃಷಿಗೆ ನಾವು ಮತ್ತೆ ಮರಳಿ ಮನೆಗೆ ಅಂತೇಳಿ ನಾವು ಬಂದಿದ್ವಿ. ಅಂದರೆ ಇವತ್ತು ನಾವೇನು ಮಾಡ್ತಾ ಇದೀವಿ ಅಂತಂದರೆ ಕೊಟ್ಟಿಗೆ ಗೊಬ್ಬರ ಬಿಟ್ಟು ಮತ್ತೆ ಜೀವಾಮೃತ ಜೊತೆಗೆ ಈ ನಮ್ಮ ವಿಜ್ಞಾನಿಗಳು ಬಂದು ಏನು ಮಾಡಿದ್ರು, ಜೀವಾಮೃತದಲ್ಲೇ ಏನೇನು ನಮ್ಗೆ ಎಫೆಕ್ಟಿವ್ ಅಂದರೆ ಇಳುವರಿ ಇರ್ಬೋದು, ಗ್ರೀನಿಶ್ ಇರ್ಬೋದು, ಈ ಥರದ ಒಂದು ಕ್ವಾಲಿಟಿ ಇರ್ಬೋದು. ಮತ್ತು ಅದರ ಜೊತೆಯಲ್ಲಿ ಏನಾಗಿತ್ತು, ಹಸಿರೆಲೆ ಗೊಬ್ಬರ ನಾವು ಮಾಡ್ತಿರ್ಲಿಲ್ಲ. ಇವರು ಬಂದು ಮಾಹಿತಿ ಕೊಟ್ಟು, ಇಲ್ಲ ಸರ್ ಈ ಥರ ಮಾಡಿದರೆ ನಿಮಗೆ ಭಾಳಷ್ಟು ಅನುಕೂಲ ಇದೆ ಅಂತಂದಾಗ ಅಟ್ಲೀಸ್ಟ್ ಹಸಿರೆಲೆ ಗೊಬ್ಬರ ಇವತ್ತು ಮೊದಲೇನಾಗಿತ್ತು ಅಂತಂದರೆ ಈ ಥರದ್ದು ನಮಗೆ ಗೊತ್ತಿರಲಿಲ್ಲ. ಮತ್ತು ಈ ಇವರೊಂದು ಕಾರ್ಯಕ್ರಮಗಳಲ್ಲಿ ನಾವು ತೊಡಗಿಸ್ಕೊಂಡು ಭಾಗವಹಿಸಿ ಮಾಹಿತಿ ತಗೊಂಡು ಈ ಒಂದು ಏನು ಗೊಬ್ಬರ ಇರ್ಬೋದು, ಜೀವಾಮೃತ ಇರ್ಬೋದು, ಮತ್ತು ಹಸಿರೆಲೆ ಗೊಬ್ಬರಗಳಿರ್ಬೋದು, ನಾವೇನಾಗಿದೆ ಅಂದರೆ ಬರ್ತಾ ಬರ್ತಾ ಇವಾಗ ಏನಾಗಿದೆ, ರಾಸಾಯನಿಕ ಕಡಿಮೆ ಮಾಡಿ
ಏನು ಕೊಟ್ಟಿಗೆ ಗೊಬ್ಬರ ಅಂದರೆ ಇವತ್ತು ಹಿಂದೆ ಹಿರಿಯರು ನಮ್ಮ ತಾತ ತಂದೆಯವರು ಏನು ಮಾಡ್ತಿದ್ರು, ಮತ್ತೆ ನಾವು ಇವಾಗ ಕೊಟ್ಟಿಗೆ ಗೊಬ್ಬರ, ಜೀವಾಮೃತ, ಹಸಿರೆಲೆಗಳ ಮುಖಾಂತರ ಬೆಳೆಯುವಂಥದ್ರಲ್ಲಿ ಹೋಗಿದ್ದೀವಿ. ಆದರೆ ನಾವು ಅದಕ್ಕೆ ಇದಕ್ಕೆ ನಾವು ಡಿಫ್ರೆನ್ಸ್ ನೋಡಿದಾಗ ಏನಾಗಿತ್ತು ಅಂತಂದರೆ, ನಮಗೀಗ ಕ್ವಾಲಿಟಿ ಚೆನ್ನಾಗಿ ಬರ್ತಾ ಇದೆ, ಇಳುವರಿಗೆ ತೊಂದರೆ ಇಲ್ಲ, ಆಮೇಲೆ ರೋಗಗಳು ಸ್ವಲ್ಪ ಕಡಿಮೆ ಆಗಿದೆ. ಮೊದಲೇನಾಗಿತ್ತು, ನಮಗೆ ರೋಗಗಳ ಬಾಧೆ ಜಾಸ್ತಿ ಆಗಿತ್ತು ರಾಸಾಯನಿಕವಾಗಿ ಮಾಡ್ತಿದ್ದಾಗ. ಅಂದರೆ ಹೆಚ್ಚಾಗಿ ನಾವು ಔಷಧಿಗಳನ್ನು ಸಿಂಪಡಣೆ ಮಾಡ್ತಿದ್ವಿ. ಅಂದರೆ ಈಗ ಅದು ಕೂಡ ಕಡಿಮೆ ಆಗಿದೆ. ಈಗ ಏನಾಗಿದೆ ಅಂದರೆ, ನಾವು ಜೀವಾಮೃತ ಕೊಡ್ತಾ ಇರ್ತಕ್ಕಂಥದ್ದು ಇನ್ನೂ ಸ್ವಲ್ಪ ಕಡಿಮೆ ಆಗಿದೆ. ಜೀವಾಮೃತ ನಾವು ಭೂಮಿಗೆ ಏನು ನಾವು ಕೊಡ್ತಾ ಇದ್ವಿ, ಅದ್ರ ಜೊತೆಲಿ ನಾವು ಸ್ಪ್ರೇಯಿಂಗ್ ಕೂಡ ಅದಕ್ಕೆ ಮಾಡೋದ್ರ ಮುಖಾಂತರ ಗ್ರೀನಿಶ್ ಇರ್ಬೋದು, ಕ್ವಾಲಿಟಿ ಇರ್ಬೋದು, ಮತ್ತು ರೋಗಗಳು ಸ್ವಲ್ಪ ಕಂಟ್ರೋಲಿಂಗ್ ಇರ್ಬೋದು ನಮಗೆ ಆಗಿದೆ. ಅಂದರೆ ಈಗೇನಾಯ್ತು, ಹಿಂದೆ ಸ್ವಲ್ಪ ಜಾಸ್ತಿ ಖರ್ಚಾಗ್ತಿತ್ತು, ಈಗ ಸ್ವಲ್ಪ ಅದು ಖರ್ಚೆ ಕಡಿಮೆ ಆಗಿ ಲಾಭದಾಯಕ ಆಗಿ ನಾವು ಇವಾಗ ಏನು ಕೃಷಿಯನ್ನು ಮಾಡ್ತಾ ಇದ್ವಿ. ಅದೇ ಥರ ಏನಾಗಿತ್ತು, ಹಿಂದೆಯಿಂದ ನಾವು ಬರ್ತಿರ್ತಕ್ಕಂಥ ಬೆಳೆಗಳನ್ನು ಬೆಳೀತಿದ್ವಿ. ಬರ್ತಾ ಬರ್ತಾ ಏನಾಯಿತು, ನಾವು ಇದು ಸ್ವಲ್ಪ ಏನಾರ ಬದಲಾವಣೆ ಮಾಡೋಣ ಅಂತೇಳಿ ನಾವು ಒಂದು ಸ್ವಲ್ಪ ಸರ್ಚ್ ಮಾಡಿದಾಗ ಯಾವ್ದನ್ನ ಹೊಸ ಬೆಳೆಗಳನ್ನು ಮಾಡಬೇಕು ಅಂತ ಹೊರಟಾಗ ನನಗೆ ಕಂಡು ಬಂದಿದ್ದು ಬಳ್ಳಿ ಆಲೂಗಡ್ಡೆ. ಯಾಕಂದ್ರೆ ನಾವು ಭೂಮಿಯಲ್ಲಿ ಒಳಗಡೆ ಬೆಳೆಯುವಂಥದ್ದು ನೋಡಿದ್ವಿ, ಆದರೆ ಭೂಮಿ ಮೇಲೆ ಬೆಳೆಯುವಂಥದ್ದು ಬಳ್ಳಿಯಲ್ಲಿ ನಾವು ನೋಡಲಿಲ್ಲ. ಆದರೆ ಅದನ್ನು ನಾನು ಮೈಸೂರಲ್ಲಿ ತಗೊಂಡು ಬಂದಿದ್ದೆ ಒಂದು ಮೇಳಕ್ಕೆ ಹೋಗಿ. ಅದನ್ನು ನಾನು ಒಂದು ಪ್ರಯತ್ನ ಮಾಡಿ ಬೆಳೆದೆ. ಅದು ಬೆಳೆದು ಆಗಿದ ತಕ್ಷಣ ನಮ್ಮ ವಿಜ್ಞಾನಿಗಳು ನಮ್ಮ ಗ್ರಾಮನ್ನೇ ಆಯ್ಕೆ ಮಾಡ್ಕೊಂಡಿದ್ದು, ಸರ್ ಹಿಂಗಿದೆ ಅಂದಾಗ ಅವರು ಕೂಡ ವಿಜ್ಞಾನಿಗಳು ಕೂಡ ಬಂದವರು, ಅವ್ರು ಖುಷಿ ಪಟ್ಟರು, ಏನು ಸರ್ ಇದು ಬಳ್ಳಿ ಮೇಲೆ ಬೆಳೀತಾ ಇದೆ ಅಂತ. ಆದರೆ ಅವರು ಅದನ್ನು ಕೂಡ ಅಧ್ಯಯನ ಮಾಡಿದ್ರು, ಅಂದ್ರೆ ಯಾವ ಥರ ಇದು ಬಿತ್ತನೆ ಮಾಡಬೇಕು, ಬಳ್ಳಿ ಹೆಂಗೆ ಹೋಗ್ತದೆ ಅಂದ್ರೆ ಏನಾಗಿತ್ತು ಅಂದ್ರೆ ನನಗೆ ಅದಕ್ಕೆ ಲಾಭದಾಯಕ ಜಾಸ್ತಿ ಆಯಿತು, ಖರ್ಚು ಕಡಿಮೆ. ಅಂದ್ರೆ ಯಾವುದೇ ರಾಸಾಯನಿಕ ಪದಾರ್ಥ ಅಥವಾ ಸ್ಪ್ರೇ ಮಾಡಂಗಿಲ್ಲ, ಮತ್ತೆ ಅದಕ್ಕೆ ಭೂಮಿಗೆ ಕೊಡಂಗಿಲ್ಲ. ನಾವು ಕೊಡಬೇಕಾಗಿರ್ತಕ್ಕಂಥದ್ದು ಕೊಟ್ಟಿಗೆ ಗೊಬ್ಬರ ಮತ್ತೆ ಜೀವಾಮೃತ, ಗಡ್ಡೆ ಬಿತ್ತನೆ ಅಷ್ಟೇ. ಅದೇನಾಯಿತು, ನಮ್ಮ ವಿಜ್ಞಾನಿಗಳು ಯಾವಾಗ ನಮ್ಮ ತೋಟಕ್ಕೆ ಬಂದರು, ಅದನ್ನು ರಿಸರ್ಚ್ ಮಾಡಿದ್ರು, ಎಲ್ಲ ನೋಡಿದ್ರು. ಮತ್ತೆ ಅದು ಪತ್ರಿಕೆಗಳಲ್ಲೂ ಮೀಡಿಯಾಗಳಲ್ಲೂ ಭಾಳಷ್ಟು ವೈರಲ್ ಆಯಿತು. ಬರ್ತಾ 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 ಏನಾಯಿತು, ನಮಗೆ ಅದು ಮಾರ್ಕೆಟಿಂಗ್ ಹೆಂಗಪ್ಪ ಮಾಡೋದು ಅಂತ ಅನಿಸ್ತಿತ್ತು. ಯಾಕಂದ್ರೆ ಹೊಸ ತಳಿ, ನ್ಯಾಚುರಲ್ ಗಡ್ಡೆ ಅಂತ ಬರ್ತಾ ಬರ್ತಾ ಅದು ತುಂಬ ಬೇಡಿಕೆ ಜಾಸ್ತಿ ಆಯಿತು. ಒಂದು ದಿನಕ್ಕೆ ಏನಿಲ್ಲ ಅಂದ್ರೆ 2-2.5 ಸಾವಿರ ಜನ ನಮ್ಮ ತೋಟದ ಹತ್ರ ಬರೋದಕ್ಕೆ ಸ್ಟಾರ್ಟ್ ಆಯಿತು ಜನ.
ಪ್ರಗತಿಪರ ಕೃಷಿಕ ಆನಂದ್ ಅವರ ಹಿಪ್ಪು ನೇರಳೆ ತೋಟಕ್ಕೆ ಭೇಟಿ ನೀಡಿ ತೋಟದಲ್ಲಿ ಬಾಧಿಸುತ್ತಿರುವ ಕೀಟಗಳಿಗೆ ಸೂಕ್ತ ಪರಿಹಾರವನ್ನು ನೀಡಿ ರೈತರಿಗೆ ಕೀಟಗಳ ಹತೋಟಿ ಕ್ರಮಗಳ ಬಗ್ಗೆ ವಿಜ್ಞಾನಿಗಳು ಮಾಹಿತಿ ನೀಡಿದರು.
ಚಿಕ್ಕಬಳ್ಳಾಪುರ ಜಿಲ್ಲೆ ಅಂತಂದ್ರೆ ಹಿಪ್ಪುನೇರಳೆ ಸೊಪ್ಪು ಮತ್ತೆ ಹಾಲಿಗೆ ತುಂಬಾ ಪ್ರಮುಖವಾದಂತಹ ಸ್ಥಾನವನ್ನ ಪಡ್ಕೊಂಡಿದೆ. ಸೊ ಅದೇ ರೀತಿಯಲ್ಲಿ ಈ ದಿನ ನಾವು ದಿಬ್ಬೂರಳ್ಳಿ ಗ್ರಾಮದ ಒಬ್ಬ ರೈತನ ತೋಟಕ್ಕೆ ನಾವು ಇದನ್ನ ಹಿಪ್ಪು ನೇರಳೆ ಸೊಪ್ಪಿನ ತೋಟಕ್ಕೆ ನಾವು ಭೇಟಿಯನ್ನು ಕೊಟ್ಟಿರ್ತೀವಿ. ಈ ಒಂದು ತೋಟದಲ್ಲಿ ಹಲವಾರು ರೀತಿಯಂತಹ ಸಮಸ್ಯೆಗಳನ್ನ ನಾವು ಕಾಣ್ಬೋದಾಗಿದೆ. ಅದರಲ್ಲಿ ಪ್ರಮುಖವಾಗಿ ನಾವು ನುಸಿ ರೋಗವನ್ನ ಕಾಣ್ಬೋದು, ನುಸಿ ಕೀಟವನ್ನ ಕಾಣ್ಬೋದಾಗಿದೆ. ಸೊ ಅದೇ ರೀತಿಯಾಗಿ ಎಲೆ ಸುರುಳಿ ಕೀಟ, ಇವೆರಡೂ ತುಂಬಾ ಪ್ರಮುಖವಾಗಿ ಪ್ರಸ್ತುತ ದಿನಗಳಲ್ಲಿ ಯಥೇಚ್ಛವಾಗಿ ಬಾಧೆಯನ್ನ ಕಾಣ್ತಾ ಇದೆ. ಕಳೆದ 6 ವರ್ಷಗಳಿಂದ ಈ ಒಂದು ಕೀಟದ ಹಾವಳಿ ತುಂಬಾ ಜಾಸ್ತಿ ಆಗ್ಬಿಟ್ಟು ರೈತನಿಗೆ ಹಲವಾರು ರೀತಿಯಂತಹ ನಷ್ಟಗಳನ್ನ ಅನುಭವಿಸ್ತಾ ಇದ್ದಾನೆ. ಸರಿಯಾಗಿ ಎಲೆಗಳ ಒಂದು ಬೆಳವಣಿಗೆ ಆಗ್ತಾ ಇಲ್ಲ. ಅದೇ ರೀತಿಯಾಗಿ ಸರಿಯಾದಂತಹ ಗುಣಮಟ್ಟ ಬರೋದ್ರಲ್ಲಿ ಹಲವಾರು ಸಮಸ್ಯೆಗಳನ್ನ ಇದು ಕಾಣ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿರುವಂತದ್ದು ಬ್ರಾಡ್ ಮೈಟ್ ಅಂತ ಕರಿತಾ ಹೋಗ್ತೀವಿ, ಅದನ್ನ ನಾವು ನುಸಿ ಅಂತ ಕರಿತಾ ಹೋಗ್ತೀವಿ. ಈ ಒಂದು ಕೀಟದ ಲಕ್ಷಣಗಳೇನಂತಂದ್ರೆ ಗಿಡದ ಬೆಳವಣಿಗೆಗೆ ತುಂಬಾ ಸಮಸ್ಯೆಯನ್ನು ಉಂಟು ಮಾಡ್ತಾ ಹೋಗ್ತೀವಿ. ಮತ್ತೆ ಹೊಸದಾಗಿ ಚಿಗುರು ಬಂದಿರುವ ಎಲೆಗಳಿಗೆ ಏನಾಗ್ತದೆ, ಆ ಡೆವಲಪ್ಮೆಂಟ್ ಆಗದ ರೀತಿಯಂತಹ ಸಮಸ್ಯೆಯನ್ನ ಮಾಡ್ತಾ ಇದೆ.
ರಸ ಇರುತ್ತೆ.
ಸೊ ಮತ್ತೆ ಅದೇ ರೀತಿಯಾಗಿ ಇದು ರಸ ಇರುವ ಕೀಟ ಆಗಿದೆ. ಈ ಗಿಡದಲ್ಲಿ ರಸ ಇರುವ ತಕ್ಷಣ ಏನಾಗುತ್ತೆ, ಗಿಡದ ಬೆಳವಣಿಗೆ ಕುಂಠಿತವಾಗ್ತಾ ಹೋಗುತ್ತೆ, ಗಿಡದ ಒಂದು ಎಲೆಯ ಪ್ರಮಾಣವೇನಾಗುತ್ತೆ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ಅದಕ್ಕೆ ಏನ್ ಮಾಡಿದ್ದಾರೆ ಅಂತಂದ್ರೆ, ಸೊ ICAR NBIR ಅವರು ಏನ್ ಮಾಡಿದ್ದಾರೆ, ಒಂದು ಶಿಲೀಂಧ್ರವನ್ನ ಇವರು ಕಂಡುಹಿಡಿದಾರೆ. ಅವ್ರ ಹೆಸರು ಬಂದ್ಬಿಟ್ಟು ಡಾಕ್ಟರ್ ಶ್ರೀರಾಮ್ ಕುಮಾರ್ ಅಂತ ಹೇಳಿ. ಅವ್ರು ಏನ್ ಮಾಡಿದ್ದಾರೆ, ಇರ್ಸುಟಲಸ್ ಥಾಮ್ಸೋನಿ ಅಂತ ಹೇಳಿ ಒಂದು ಫಂಗಸ್ ನ ಡೆವಲಪ್ ಮಾಡಿದ್ದಾರೆ. ಅದೇನ್ ಮಾಡ್ಬೇಕು ಅಂದ್ರೆ ಪ್ರತಿ 1 ಲೀಟರ್ ನೀರಿಗೆ 10 ml ಅಷ್ಟು ಈ ತರ ಒಂದು ಫಂಗಸ್ ನ ಹಾಕೊಂಡು ಎಲೆಗಳಿಗೆ ನೇರವಾಗಿ ಸಿಂಪರಣೆ ಮಾಡಿದ್ರೆ ಏನಾಗುತ್ತೆ ಅಂತಂದ್ರೆ ಈ ಒಂದು ಬ್ರಾಡ್ಮೇಟ್ ಅಥವಾ ಮೈಟ್ಸ್ ಅನ್ನೋದು ಅಥವಾ ನುಸಿ ಅನ್ನೋದು ಕಂಟ್ರೋಲ್ಗೆ ಬರ್ತಾ ಹೋಗುತ್ತೆ. ಸೊ ಅದೇ ರೀತಿಯಾಗಿ ಅವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ಎಲೆ ಸುರುಳಿ ಕೀಟಕ್ಕೆ ಮತ್ತೊಂದು ಅವರ ಒಂದು ಸಂಶೋಧನಾ ಸಂಸ್ಥೆಯಿಂದ ಹಲವಾರು ರೀತಿಯಂತಹ ಜೈವಿಕ ನಿಯಂತ್ರಣಗಳನ್ನ ಅವರು ಕಂಡುಹಿಡಿದಾರೆ. ಅದರಲ್ಲಿ ಅದು ಯಾವುದು ಅಂತಂದ್ರೆ ಟ್ರೈಕೋಗ್ರಾಮ ಚಿಲೋನಿಸ್ ಅಂತ ಇವ್ರು ಕಂಡುಹಿಡಿದಾರೆ. ಏನಾಗುತ್ತೆ, ಎಲೆ ಸುರುಳಿ ರೋಗ ಬಂತು ಅಂದ್ರೆ ಏನಾಗುತ್ತೆ, ಗಿಡದ ಒಂದು ಬೆಳವಣಿಗೆ ಅಂತ ಕುಂಠಿತವಾಗ್ತಾ ಹೋಗುತ್ತೆ, ಗಿಡದಲ್ಲಿ ಬರುವಂತಹ ಎಲೆಗಳ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ಅದರಲ್ಲಿ ರಸ, ಇದು ಕೂಡ ಒಂದು ರಸ ಇರುವಂತಹ ಕೀಟ ಆಗಿದೆ. ಒಟ್ಟಾರೆಯಾಗಿ ರೈತನಿಗೆ ಇಳುವರಿಯಲ್ಲಿ ತುಂಬಾ ಕಡಿಮೆ ಪ್ರಮಾಣ ಬರೋದಕ್ಕೆ ಇವೆಲ್ಲ ಕೀಟಗಳು ತುಂಬಾ ಹಲವಾರು ರೀತಿಯಿಂದ ಹಾನಿಕಾರಕ ಮಾಡ್ತಾ ಹೋಗ್ತಾರೆ. ಸೊ ಅದಕ್ಕೋಸ್ಕರ ಈ ಟ್ರೈಕೋಗ್ರಾಮ ಚಿಲೋನಿಸ್ ಅಂತ ಏನ್ ಮಾಡ್ಬೇಕು, ಒಂದು ಎಕರೆಗೆ 20ರಿಂದ 30 ಕಾರ್ಡ್ಗಳನ್ನ ನಾವು ಕಟ್ಟಿದ್ರೆ ಏನಾಗುತ್ತೆ, ಇದು ಒಂದು ಪರಭಕ್ಷಕವಾಗಿರುವಂತಹ ಒಂದು ಕೀಟ ಆಗಿರುತ್ತೆ. ಇದು ಏನ್ ಮಾಡುತ್ತೆ ಅಂದ್ರೆ ಎಲೆ ಸುರುಳಿ ರೋಗ ಕೀಟವನ್ನ ಇದು ತಿಂದಾಕಿದ್ರೆ ಏನಾಗುತ್ತೆ, ಆ ಒಂದು ಕೀಟದ ಹಾವಳಿಯನ್ನ ಕಮ್ಮಿ ಮಾಡಿಬಿಟ್ಟು ರೈತನಿಗೆ ಇಳುವರಿ ಮಾಡೋದಕ್ಕೆ ತುಂಬಾ ಅನುಕೂಲ ಆಗ್ತಾ ಹೋಗುತ್ತೆ. ಸೊ ಆ ನಿಟ್ಟಿನಲ್ಲಿ ಎಲ್ಲಾ ರೈತರು ಏನ್ ಮಾಡ್ಬೇಕು, ಕೆಮಿಕಲ್ಗೆ ಮಾರು ಹೋಗದೆ ಸೊ ಈ ರೀತಿಯಾಗಿ ಜೈವಿಕ ನಿಯಂತ್ರಣಗಳ ಮುಖಾಂತರ ಪರಭಕ್ಷ ಕೀಟಗಳ ಉಪಯೋಗಗಳ ಮುಖಾಂತರ ರೈತರು ಈ ತರ ಮಾಡಿದರೆ ಏನಾಗುತ್ತೆ, ಅವರ ಖರ್ಚನ್ನು ಕಮ್ಮಿ ಮಾಡಿ ಆದಾಯ ಹೆಚ್ಚಾಗೋದ್ರಲ್ಲಿ ಯಾವುದೇ ಎರಡು ಸಂಶಯ ಇಲ್ಲ.
ಪ್ರಗತಿಪರ ಕೃಷಿಕರಾದ ಸುಜಾತಮ್ಮ, ತ್ಯಾಗರಾಜ್ ಹಾಗೂ ವೀರಕುಮಾರ್ ಅವರು ತಮ್ಮ ಅನುಭವದೊಂದಿಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ತುಂಬಾ ಟ್ರೈನಿಂಗ್ ತಗೊಂಡೆ, ಏನ್ ತಗೊಂಡ್ರು ಅದು ಆಗ್ಲಿಲ್ಲ. ಕೊನೆಗೆ 10 ವರ್ಷ ಬೇಕಾಯ್ತು ನಾನು ಮದುವೆ ಆಗೋಕ್ಕೆ. 10ನೇ ವರ್ಷದಲ್ಲಿ ಆಯ್ತು. ತುಂಬಾ ಟ್ರೈನಿಂಗ್, EDP training 4-5 ತರ ತಗೊಂಡೆ. ಎಲ್ಲಾ ಕೃಷಿ ಇಲಾಖೆಯಲ್ಲಿ ಎಲ್ಲೇ ಹೇಳಿದ್ರು ಎಲ್ಲಾ ಕಡೆ ನಾನು ಹಿಂಗೆ ಹೋಗ್ತಾ ಇದ್ದೆ. ನಾನು ಏನೋ ಒಂದು ಕಲಿಬೇಕು, ಏನೋ ಒಂದು ಮಾಡಬೇಕು ಅನ್ನೋ ಆಸೆಯಿಂದ. ಆದರೆ ಅದು ಕಲಿಸಿ 2 ವರ್ಷ ಆಗಿದೆ. 2 ವರ್ಷ, 2020, 2010, 6ನೇ, 5ನೇ ತಿಂಗಳು 2023ರಲ್ಲಿ ನಾನು PMFME ಅನ್ನೋ ಸ್ಕೀಮಿಂದ ಲೋನು ಅಪ್ಲೈ ಮಾಡಿದ್ದೆ. 20ನೇ ತಾರೀಕು ಮಾರ್ಚಲ್ಲಿ ಅಪ್ಲೈ ಮಾಡಿದ್ದು. 20ನೇ ತಾರೀಕು ಅಪ್ಲೈ ಮಾಡಿ 23ಗೆ ಸ್ಯಾಂಕ್ಷನ್.
ಸರ್, ವಿಕಾಸ ಏನು ಸಂಪರ್ಕ ಕೇಂದ್ರ ಅಂತೇಳಿ ಇವತ್ತೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದು ಭಾಳಷ್ಟು ರೈತರಿಗೆ ಯೂಸ್ಫುಲ್ ಆಗ್ತಾ ಇದೆ. ಯಾಕೆಂತಂದರೆ ಇತ್ತೀಚಿನ ದಿನಗಳಲ್ಲಿ ಟೆಕ್ನಾಲಜಿ ಭಾಳಷ್ಟು ಮುಂದುವರಿತಾ ಇದೆ. ಟೆಕ್ನಾಲಜಿ ಭಾಳಷ್ಟು ಮುಂದುವರಿತಾ ಇದೆ. ಆದರೆ ಏನಾಗಿದೆ ಅಂತಂದರೆ ಈ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಇನ್ನೂ ಸಾಕಷ್ಟು ವಿಷಯಗಳನ್ನು ತಲುಪಬೇಕಾಗಿದೆ. ಏನು ಇವತ್ತು ಈ ವಿಕಾಸ ಏನು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ, ಅದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ನಿಜವಾಗ್ಲೂ ಅದು ಎಲ್ಲ ರೈತರಿಗೆ ಅನುಕೂಲ ಆಗ್ತಾ ಇದೆ. ಮತ್ತು ಆ ಕಾರ್ಯಕ್ರಮದಲ್ಲಿ ಏನು ಮಾಡ್ಬೋದು, ಈಗ ಮಣ್ಣಿನ ಫಲವತ್ತತೆಯಲ್ಲಿ ಸುಮಾರಷ್ಟು ಜನ ರೈತರು ಇಲ್ಲಿ ಭಾಗವಹಿಸಿದ್ದಾರೆ. ಆ ಮಣ್ಣಿನ ಫಲವತ್ತತೆ ಇರ್ಬೋದು, ಹಸಿರ ಗೊಬ್ಬರ ಇದ್ರದ್ದಿರ್ಬೋದು, ಮತ್ತು ಜೀವಾಮೃತದ್ದಿರ್ಬೋದು, ಮತ್ತು ಈಗ ಏನು ರಾಸಾಯನಿಕ ಮುಕ್ತ ಮಾಡಬೇಕು ಅಂತೇನು ಆಗ್ತಾ ಇದೆ. ಖಂಡಿತ. ಯಾಕಂತಂದರೆ ಈಗ ಏನು ಗೊಬ್ಬರ ನಾವು ನಾಟಿ ಗೊಬ್ಬರ ಹಾಕಿ ಬೆಳೆಯುವಂಥ ಬೆಳೆಗಳಿರ್ಬೋದು, ಇದು ಸಾಕಷ್ಟು ಮಾಹಿತಿ ಈ ಒಂದು ಕಾರ್ಯಕ್ರಮ ಯೋಜನೆ ಅಡಿಯಲ್ಲಿ ಭಾಳಷ್ಟು ರೈತರಿಗೆ ಮತ್ತು ನಮಗೆ ಭಾಳಷ್ಟು ಅನುಕೂಲ ಆಗಿದೆ. ಖಂಡಿತ ಈ ಒಂದು ಕಾರ್ಯಕ್ರಮ ಇದೇ ಥರ ಮುಂದುವರಲಿ. ಪ್ರತಿ ರೈತರು ಮನೆ ಬಾಗಿಲಿಗೂ ತಲುಪುವಂಥ ವ್ಯವಸ್ಥೆ ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡಿಕೊಡ್ತಾ ಇದೆ. ಖಂಡಿತ ಅದನ್ನು ನಮ್ಮ ರೈತರುಗಳು ಸದುಪಯೋಗ ಪಡಿಸ್ಕೊಳ್ತಾ ಇದ್ದೀವಿ ಅಂತ ಹೇಳ್ತಾ ಈ ಮುಖಾಂತರ ಭಾಳಷ್ಟು ಈ ಒಂದು ಕಾರ್ಯಕ್ರಮದ ಜೊತೆಯಲ್ಲಿ ವಿಶೇಷವಾಗಿ ಈಗ ದ್ರೋಣದ ಒಂದು ವ್ಯವಸ್ಥೆ. ಯಾಕಂತಂದರೆ ಮೊದಲೆಲ್ಲ ಸ್ಪ್ರೇಗಳು ಮಾಡಬೇಕಂತಂದರೆ ಬೂಮರ್ ಬಳಸಿ ನಾವು ಸ್ಪ್ರೇ ಮಾಡ್ತಕ್ಕಂಥದ್ದು. ಇವತ್ತು ನಮ್ಮ ಮುಂದೆ ಕಾಣ್ತಾ ಇದೆ ದ್ರೋಣು. ಅಂದರೆ ಇವತ್ತು ನಾವು ದ್ರೋಣಲ್ಲೂ ಕೂಡ ಈಗ ರೈತರು ಏನು ಬೆಳೆಗಳಿಗೆ ಸಿಂಪಡಣೆ ಮಾಡಲಿಕ್ಕೆ ಭಾಳಷ್ಟು ಅನುಕೂಲ ಆಗಿದೆ.
ಸಿಂಪರಣೆ.
ಅಂದರೆ ಇವತ್ತು ಒಂದು ಎಕರೆಗೆ 600 ರೂಪಾಯಿ ಅಂತಂದರೆ ನಮಗೆ ಕಡಿಮೆ ಖರ್ಚಿನಲ್ಲಿ ಕೂಡ ನಾವು ಅದನ್ನು ಸದುಪಯೋಗ ಪಡಿಸ್ಕೊಳ್ಬಹುದು.
ಲೇಬರ್ನಿಗೂ 1000 ಕೊಟ್ಟು.
ಮುಂದಿನ ದಿನಗಳಲ್ಲಿ ಖಂಡಿತ ಈ ದ್ರೋಣ ವ್ಯವಸ್ಥೆ ನಾನು ನೋಡಿ ಭಾಳ ಖುಷಿ ಆಯಿತು. ಈ ಮುಂದಿನ ದಿನಗಳಲ್ಲಿ ನಮ್ಮ ತೋಟಕ್ಕೂ ಇದನ್ನು ಕರೆಸಿ ನಾವು ದ್ರೋಣನ್ನು ಯೂಸ್ ಮಾಡ್ಕೊಳ್ಬೇಕು ಅಂತೇಳಿ ನನಗೆ ಅನಿಸ್ತಾ ಇದೆ.
ಕೇಳಿರಲ್ಲ ವೀಕ್ಷಕರೇ, ಒಟ್ಟಾರೆಯಾಗಿ ನೂತನ ತಂತ್ರಜ್ಞಾನಗಳು ಮತ್ತು ಸಾವಯವ ಕೃಷಿಗಳ ಮುಖಾಂತರ ಏನಾಗುತ್ತೆ, ರೈತನ ಖರ್ಚನ್ನು ಕಮ್ಮಿ ಮಾಡಿ ರೈತನ ಆದಾಯವನ್ನು ಹೆಚ್ಚು ಮಾಡುವಲ್ಲಿ ಎಲ್ಲಾ ಇಲಾಖೆಯವರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಹೀಗೆ ಲ್ಯಾಬ್ ಟು ಲ್ಯಾಂಡ್ ಮಂತ್ರವನ್ನು ಸಾಕಾರಗೊಳಿಸುವ ನಿಟ್ಟಿನಲ್ಲಿ ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ, ಕೃಷಿ ವಿಜ್ಞಾನ ಕೇಂದ್ರಗಳು, ರಾಜ್ಯ ಕೃಷಿ ಇಲಾಖೆಗಳು, ಕೃಷಿ ವಿಶ್ವವಿದ್ಯಾಲಯಗಳು ಹಾಗೂ ನಾವೀನ್ಯತೆಗೆ ಸಂಬಂಧಿಸಿದ ಸಂಸ್ಥೆಗಳ ವಿಜ್ಞಾನಿಗಳು ವಿಕಸಿತ ಕೃಷಿ ಮತ್ತು ಸಮೃದ್ಧ ರೈತರು ಎಂಬ ಗುರಿಯತ್ತ ಒಂದೇ ತಂಡವಾಗಿ ಒಟ್ಟಾಗಿ ಕೆಲಸ ಮಾಡುತ್ತಿದ್ದಾರೆ.